ಸಿಹಿಗೆ ಮಾರು ಹೋಗದವರು ಯಾರಿದ್ದಾರೆ ಹೇಳಿ? ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಸ್ವೀಟ್ಸ್ ಅಂದ್ರೆ ಕದ್ದು ಮುಚ್ಚಿಯಾದ್ರೂ ತಿಂತಾರೆ. ಆ ಇದೀಗ ಮಂಗಳೂರಿನ ಕಾರ್ ಸ್ಟ್ರೀಟ್ ಟೌನ್ ಬ್ಯಾಂಕ್ ನ ಎದುರಿರೋ ಗೋಪಾಲ್ ಟವರ್ಸ್ ನಲ್ಲಿ ಪ್ರಭು ಸ್ವೀಟ್ಸ್ ಸಿಹಿ ತಿಂಡಿಗಳ ನೂತನ ಮಳಿಗೆ ಶುಭಾರಂಭಗೊಂಡಿದ್ದು, ನೂತನ ಮಳಿಗೆಯನ್ನು ಡಾಕ್ಟರ್ ಎಂ ರಮೇಶ್ ಭಟ್ ದಂಪತಿಗಳು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು.
ಮಂಗಳೂರಿನ ಕಾರ್ ಸ್ಟ್ರೀಟ್ ಟೌನ್ ಬ್ಯಾಂಕ್ ನ ಎದುರು ಇರುವ ಗೋಪಾಲ್ ಟವರ್ಸ್ನಲ್ಲಿ ಪ್ರಭು ಸ್ವೀಟ್ಸ್ ಸಿಹಿ ತಿಂಡಿಗಳ ನೂತನ ಮಳಿಗೆಯ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ನೂತನ ಮಳಿಗೆಯನ್ನ ಡಾಕ್ಟರ್ ಎಂ ರಮೇಶ್ ಭಟ್ ದಂಪತಿಗಳು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನೂತನ ಸಿಹಿ ತಿಂಡಿಗಳ ಮಳಿಗೆಯನ್ನ ಹೂಗಳಿಂದ ಆಕರ್ಷಕವಾಗಿ ಸಿಂಗರಿಸಲಾಗಿತ್ತು. ಗಣಪತಿ ದೇವರಿಗೆ ಪೂಜೆ ನೆರವೇರಿಸಿ ಹೊಸ ನೂತನ ಮಳಿಗೆಯ ಪ್ರಾರಂಭೋತ್ಸವ ನಡೆಯಿತು. ಕೆ ಶಿವಾನಂದ ಪ್ರಭು ಮಾಲಕತ್ವದ ಸಿಹಿ ತಿಂಡಿಗಳ ಮಳಿಗೆಯಲ್ಲಿ ತಾಜಾ ಹಾಗೂ ರುಚಿಕರವಾಗಿ ಸಿಹಿ ತಿಂಡಿಗಳು ದೊರಕಲಿವೆ. ಈ ಸಂದರ್ಭ ಮಾತನಾಡಿದ ಪುರೋಹಿತರಾದ ಗುರುಪುರ ರಮೇಶ್ ಭಟ್, ಶಿವಾನಂದ ಪ್ರಭು ಅವರು ಈ ಮಳಿಗೆ ಸ್ಥಾಪಿಸುವುದಕ್ಕೂ ಮೊದಲು ಸಣ್ಣ ಪ್ರಮಾಣದಲ್ಲಿ ಸಿಹಿ ಖಾರ ತಿಂಡಿಗಳನ್ನ ವ್ಯಾಪಾರ ಮಾಡುವುದರ ಮೂಲಕ ಸ್ವಉದ್ಯೋಗ ಪ್ರಾರಂಭ ಮಾಡಿ ವ್ಯವಹಾರವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಇಂದು ಸಣ್ಣದಾಗಿದ್ದ ವ್ಯವಹಾರವನ್ನ ಬೆಳೆಸಿ ನೂತನ ಮಳಿಗೆಯನ್ನ ತೆರೆದಿದ್ದಾರೆ. ಈ ನೂತನ ಮಳಿಗೆ ಶುಭಾರಂಭವಾಗುವುದಕ್ಕೂ ಮೊದಲು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನ, ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸಲಾಗಿದೆ. ವಾಸ್ತು, ನವಗ್ರಹ ಪೂಜೆ, ಗಣಪತಿ ಆರಾಧನೆ ಮೊದಲಾದ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನ ನಡೆಸಲಾಗಿದೆ. ಗ್ರಾಹಕರು ಈ ಮಳಿಗೆಗೆ ಭೇಟಿ ನೀಡಿ ಸಿಹಿ ತಿಂಡಿ ಖರೀದಿಸಿ ಈ ಉದ್ಯಮ ಅಭಿವೃದ್ಧಿಯಾಗುವಂತೆ ಸಹಕರಿಸಿ ಆಶೀರ್ವಾದ ಮಾಡಿ ಎಂದು ಅವರು ಕೇಳಿಕೊಂಡರು.
ನಮ್ಮ ಈ ಪ್ರಭು ಸ್ವೀಟ್ಸ್ ನಮ್ಮ ಮಂಗಳೂರು ಶಹರಲ್ಲಿ ಮಾತ್ರವಲ್ಲ, ಎಲ್ಲ ಕಡೆ ಅವರ ನೇಮ್ ಎಂದರೆ ಹೆಸರು ಅಭಿವೃದ್ಧಿ ಆಗುವಂತೆ ನಿಮ್ಮ ನಮ್ಮ ಮಂಗಳೂರಿನ ಎಲ್ಲ ಗ್ರಾಹಕರು ಸಹಕರಿಸಿ ಅವರಿಗೆ ಒಳ್ಳೆಯ ಆಶೀರ್ವಾದವನ್ನು ಕೊಡಬೇಕೆಂದು ನಾವು ಈ ಸಮಯದಲ್ಲಿ ನಿಮಗೆ ನಿವೇದನ ಮಾಡುತ್ತೇವೆ.
ಈ ಸಂದರ್ಭ ಅತಿಥಿಗಳು, ಗ್ರಾಹಕರು ಮಳಿಗೆಗೆ ಭೇಟಿ ನೀಡಿ ಶುಭ ಹಾರೈಸಿದ್ರು. ಈ ಸಂತೋಷಕೂಟದಲ್ಲಿ ಮಧ್ಯಾಹ್ನ ಬಂದ ಅತಿಥಿಗಳಿಗೆ ವಿಶೇಷವಾದ ಭೋಜನ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ವೇಳೆ ಕೆ ಶಿವಾನಂದ ಪ್ರಭು ಕುಟುಂಬಸ್ಥರು ಉಪಸ್ಥಿತರಿದ್ದರು. Prashanth, Namma Kudla news twenty four into seven.